ಅಮೆರಿಕ ಏನ್ ಅನ್ಕೊಂಡಿತ್ತು, ನಾನು ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ ತಕ್ಷಣ ಭಾರತದ ಷೇರು ಮಾರುಕಟ್ಟೆ ಗಡಗಡ ಅಂತ ನಡ್ಗೋಗ್ಬಿಡುತ್ತೆ, ಭಾರತದ ಅರ್ಥವ್ಯವಸ್ಥೆ ಧರಾಶಾಯಿ ಆಗೋಗ್ಬಿಡುತ್ತೆ, ಭಾರತದ ಅರ್ಥವ್ಯವಸ್ಥೆಯ ಬೆನ್ನೆಲುಬಿಗೆ ಪೆಟ್ಟು ಕೊಟ್ಟಂತಾಗತ್ತೆ, ಹಿಂಗೆಲ್ಲ ಹಗಲುಗನಸು ಕಂಡಿತ್ತು ಅಮೆರಿಕ. ದಿಕ್ಕಿಲ್ಲದೆ ಕೊನೆಗೆ ಜಿ ಹುಜೂರ್ ಅಂತ ಮಂಡಿಯೂರಿ ನಮ್ಗೆ ಶರಣಾಗತ್ತೆ, ನಾವ್ ಹೇಳದಂತೆ ಭಾರತ ಕೇಳುತ್ತೆ ಅನ್ನೋ ತಪ್ಪು ಕಲ್ಪನೆಯಲ್ಲಿತ್ತು ಅಮೆರಿಕ. ಆದ್ರೆ ಆಗಿರೋದೆಲ್ಲ ಉಲ್ಟಾ. ಟ್ಯಾರಿಫ್ ಹಾಕಿ ಗಂಟೆಗಳು ಕಳೆದಿದ್ದಾವೆ ಅಷ್ಟೇ. ಈಗ ಭಾರತ ಕೊಡ್ತಾ ಇರೋ ಹೊಡೆತ, ಭಾರತ ತೆಗೆದುಕೊಂಡಿರುವ ಆಕ್ಷನ್, ಭಾರತದಿಂದ ಹೋಗ್ತಾ ಇರೋ ಆರ್ಡರ್ಗಳನ್ನ ಕೇಳಿ ಆಕಾಶ ಕಳಚಿ ಬಿದ್ದಂತಾಗಿದೆ ಅಮೆರಿಕಕ್ಕೀಗ. ಈ ಹಿಂದಿನ ಇತಿಹಾಸದಲ್ಲೇ ಇಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನನ ಅಮೆರಿಕ ಎಕಾನಮಿ ತೋರಿಸಿರ್ಲಿಲ್ಲ. ಭಾರತದಿಂದ ಪ್ರತಿ ತಿಂಗಳು ಅಮೆರಿಕಕ್ಕೆ ಬಿಲಿಯನ್ ಡಾಲರ್ ಗಟ್ಲೆ ಲಾಭ ಆಗ್ತಾ ಇತ್ತು. ಆ ಲಾಭಕ್ಕೆ ಈಗ ಭಾರತ ಬಾರಿಸಿರೋದು, ಆ ಜಾಗಕ್ಕೆ ಈಗ ಭಾರತ ಹೊಡೆತ ಕೊಟ್ಟಿರೋದು. ಅಮೆರಿಕದ ಎರಡು ದೊಡ್ಡ ದಿಗ್ಗಜ ದೈತ್ಯ ಕಂಪನಿಗಳ ಮೇಲೆ ಭಾರತ ಈಗ ಅಟ್ಯಾಕ್ ಮಾಡಿರೋದು, ಮರ್ಮಾಘಾತ ಕೊಟ್ಟಿರೋದು. ಅವು ಬೇರೆ ಯಾವುವೂ ಅಲ್ಲ, ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದ ಫುಡ್ ಪ್ರೊಸೆಸಿಂಗ್ ಕಂಪನಿಗಳಾದ ಕೋಕಾ ಕೋಲಾ ಮತ್ತು ಪೆಪ್ಸಿ. ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋದು ಭಾರತ ಸರ್ಕಾರ ಈ ಎರಡು ಕಂಪನಿಗಳ ಮೇಲೆ. ಬರ್ಬಾದ್ ಹೋಗೋದೊಂದೇ ಬಾಕಿ ಉಳಿದಿರೋದು. ಇನ್ಮೇಲೆ ಭಾರತದಲ್ಲಿ ಪೆಪ್ಸಿ ಮತ್ತು ಕೋಕಾ ಕೋಲಾದಂತ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನ ಮಾರೋದಕ್ಕಾಗಲ್ಲ. Seven Up, Mirinda, Pepsi, Coca Cola ಇಂತಹ ಕೂಲ್ ಡ್ರಿಂಕ್ಸ್ ಗಳ ಮೇಲೆ ಭಾರತ ಪ್ರತಿಬಂಧ ಹೇರೋದಿಕ್ಕೆ ತಯಾರು ನಡೆಸಿರೋದು. ನಾನ್ ನಿಮಗೆ ಪದೇ ಪದೇ ಒಂದು ಮಾತು ಹೇಳ್ತಾ ಇದ್ದೆ, ಅಮೆರಿಕ ಇಷ್ಟು ದಿವಸ ನಮಗೆ ಮಾಡೋ ಲಾಸನ್ನೆಲ್ಲ ಮಾಡಾಯ್ತು, ಇನ್ನು ಮುಂದೆ ಇದೆ ನೋಡಿ ಮಾರಿ ಹಬ್ಬ. ಶಕ್ತಿ ಇದ್ರೆ ಈಗ ನಾವು ಕೊಡೋ ಹೊಡೆತ ತಡ್ಕೊಳ್ಳಿ, ನಾವು ಮಾಡೋ ಲಾಸನ್ನ ತಡ್ಕೊಳ್ಳಿ. ಫೈನಲ್ ಅಲ್ಟಿಮೇಟಮ್ ಕೊಟ್ಬಿಟ್ಟಿದೆ ಭಾರತ ಈ ಎರಡು ಕಂಪನಿಗಳಿಗೆ. ಆದಷ್ಟು ಬೇಗ ನಮ್ಮ ದೇಶದಿಂದ ಕಾಲ್ ಕೀಳಿ, ನಿಮ್ಮ ಅವಶ್ಯಕತೆ ನಮಗಿಲ್ಲ. ನಿಮಗೆ ಗೊತ್ತಿರ್ಬೋದು, ಪೋಸ್ಟಲ್ ಸೇವೆನ ಮೊನ್ನೆ ತಾನೇ ಭಾರತ ಅಮೆರಿಕಕ್ಕೆ ಬಂದ್ ಮಾಡಿತ್ತು. ಈಗ ಕೂಲ್ ಡ್ರಿಂಕ್ಸ್ ಕಂಪನಿಗಳ ಮೇಲೆ ಭಾರತ ಕೈಗೊಳ್ತಾ ಇರುವ ಅತಿ ದೊಡ್ಡ ಆಕ್ಷನ್ ಇದು. ಅಮೆರಿಕ ಕನಸಲ್ಲೂ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ. ನಾವು ಭಾರತದ ಮೇಲೆ ಐವತ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ ಕೆಲವೇ ಗಂಟೆಗಳಲ್ಲೇ ನಮಗೆ ಬ್ಯಾಕ್ ಫೈರ್ ಆಗುತ್ತೆ ಇದು. ಭಾರತ ಪ್ರತೀಕಾರ ತೀರಿಸಿಕೊಳ್ಳಬಹುದು ಅಂತ ಯೋಚನೆನೂ ಮಾಡಿರ್ಲಿಕ್ಕಿಲ್ಲ ಅವರು. ಈಗಾಗ್ಲೇ ಮೋದಿ ಎರಡೆರಡು ಬಾರಿ ಹೇಳಿಯಾಗಿದೆ, ಸ್ವದೇಶಿ ಉತ್ಪನ್ನಗಳನ್ನೇ ಕೊಳ್ಳಿ, ವಿದೇಶಿ ವಸ್ತುಗಳಿಗೆ ಬಹಿಷ್ಕಾರ ಹಾಕಿ, ಬಿ ಇಂಡಿಯನ್ ಬುಯ್ ಇಂಡಿಯನ್ ಅನ್ನುವ ಕ್ಯಾಂಪೈನ್ ಆಲ್ರೆಡಿ ಶುರುವಾಗೋಗಿದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಇಲ್ಲಿಯವರೆಗೂ ಭಾರತದ ತಂಪು ಪಾನೀಯ ಮಾರುಕಟ್ಟೆನಲ್ಲಿ ಪೆಪ್ಸಿ ಮತ್ತು ಕೋಕೋ ಕೋಲಾಗಳು ಬಾದ್ಶಹ ಆಗಿ ಮೆರಿತಾ ಇದ್ವು. ಬಿಲಿಯನ್ ಡಾಲರ್ ಗಟ್ಟಲೆ ಬಿಸ್ನೆಸ್ ಮಾಡ್ತಾ ಇದ್ವು. ಭಾರತದಂತಹ ದೈತ್ಯ ಮಾರುಕಟ್ಟೆನೇ ಇಲ್ಲ ಅಂದ್ರೆ ಬಾಗಿಲು ಮುಚ್ಕೊಂಡು ಹೋಗೋದು ಗ್ಯಾರಂಟಿ. ಇನ್ನು ಮುಂದೆ ಶುರುವಾಗುತ್ತೆ ನೋಡಿ ತಾಂಡವ. ಒಂದೊಂದು ಅಮೆರಿಕದ ಕಂಪನಿಗಳನ್ನ ಹಿಡಿದು ಹಿಡಿದು ಹೊರದಬ್ಬಲಾಗುತ್ತೆ. ನಿಮಗೆಲ್ಲ ಗೊತ್ತು, ಕೂಲ್ ಡ್ರಿಂಕ್ಸ್ ಆರೋಗ್ಯಕ್ಕೆ ಹಾನಿಕರ.
ದುಡ್ಡು ಕೊಟ್ಟು ವಿಷ ಕುಡ್ದಂತೆ ನೀವು ಇವರ ವಸ್ತುಗಳನ್ನು ಪರ್ಚೇಸ್ ಮಾಡೋದಲ್ದೆ ಇವರು ಮಾಡುವ ದೌರ್ಜನ್ಯ ದಬ್ಬಾಳಿಕೆಯನ್ನ ಸಹಿಸಿಕೊಂಡಿರ್ಬೇಕಾ? ಇಂತಹ ವಿಷ ಕುಡಿಯೋ ಬದಲು ನಮ್ಮ ರೈತರು ಬೆಳೆಯೋ ಎಳನೀರನ್ನ ಕುಡೀರಿ, ಹೈನು ಉತ್ಪನ್ನ ಆದ ಮೊಸರು ಮಜ್ಜಿಗೆ ಸೇವಿಸಿ. ದುಡ್ಡು ಕೊಟ್ಟು ಕೂಲ್ ಡ್ರಿಂಕ್ಸ್ ಕುಡಿದು ಆರೋಗ್ಯ ಯಾಕೆ ಹಾಳು ಮಾಡ್ಕೊಳ್ತೀರಾ? ಅಮೆರಿಕದಂತಹ ಅಹಂಕಾರಿ ದೇಶಕ್ಕೆ ಪಾಠ ಕಲ್ಸೋದಿಕ್ಕೆ ಇದಕ್ಕಿಂತ ದೊಡ್ಡ ಆಪರ್ಚುನಿಟಿ ಮತ್ತೆ ಸಿಗೋದೇ ಇಲ್ಲ. ಮಾಡು ಇಲ್ಲವೇ ಮಡಿ ಹೋರಾಟ ಇದು ನಮಗೆ. ಸ್ವದೇಶಿ ವಸ್ತುಗಳನ್ನ ಕೊಳ್ಬೇಕು, ವಿದೇಶಿ ವಸ್ತುಗಳನ್ನ ಮುಖಾಮುಲಾಜಿಲ್ದೆ ಬಹಿಷ್ಕಾರ ಹಾಕ್ಬೇಕು. ನಮ್ಮ ಮಾರ್ಕೆಟ್ನೇ ಬಳಸಿ ನಮ್ಮಿಂದಲೇ ಕಮಾಯಿ ಮಾಡಿ ನಮ್ಮ ವಿರುದ್ಧನೇ ಷಡ್ಯಂತ್ರ ಮಾಡ್ತಾರೆ. ನಿಮಗೆ ಸ್ವಲ್ಪನಾದ್ರೂ ಸ್ವಾಭಿಮಾನ ಅನ್ನೋದಿದ್ರೆ ಇನ್ ಮುಂದೆ ಅಮೆರಿಕದ ವಸ್ತುಗಳನ್ನ ಬಹಿಷ್ಕಾರ ಮಾಡಿ. ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದೆ ಅಮೆರಿಕ. ನಮ್ಮ ರೈತರ ಉತ್ಪನ್ನಗಳನ್ನ ಅಮೆರಿಕದ ಮಾರುಕಟ್ಟೆ ಪ್ರವೇಶ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಒನ್ ಟು ಡಬಲ್ ಟ್ಯಾರಿಫ್ ಜಡಿದಿದ್ದಾರೆ. ಇನ್ನೊಂದ್ ಕಡೆ ನೀವು ಅವರ cool drinks, Pepsi, Coca Cola ಸೇವನೆ ಮಾಡಿ ಅವರ ಕಂಪನಿಗಳಿಗೆ ಆದಾಯ ಮಾಡ್ಕೊಡ್ತಾ ಇದ್ದೀರಾ. ನಮ್ಮ ವಸ್ತುಗಳನ್ನ ಅವರು ಪರ್ಚೇಸ್ ಮಾಡಲ್ಲ ಅಂದ್ಮೇಲೆ ನಾವ್ಯಾಕೆ ಅವರಿಗೆ ಲಾಭ ಮಾಡ್ಕೊಡ್ಬೇಕು? ಸರ್ಕಾರದ ಮಟ್ಟದಲ್ಲಂತೂ ಆಕ್ಷನ್ ಶುರುವಾಗೋಗಿದೆ ಆಲ್ರೆಡಿ. ಅಮೆರಿಕದಿಂದ ಬಂದಂತಹ ಸೋಯಾಬೀನ್ ತುಂಬಿದ ಹಡಗುಗಳನ್ನ ಮುಖಾಮುಲಾಜಿಲ್ದೆ ವಾಪಸ್ ಕಳಿಸಿದೆ. ಕ್ಯಾಲಿಫೋರ್ನಿಯಾ ಬಾದಾಮನ್ನು ಸಹ ಕೊಳ್ಳೋದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದೆ. ಈ ಪೆಪ್ಸಿ, ಕೋಕೋ ಕೋಲಾದಂತಹ ಕೂಲ್ ಡ್ರಿಂಕ್ಸ್ ಗಳು ಭಾರತದ ಮಾರುಕಟ್ಟೆಯನ್ನು ಎಷ್ಟರ ಮಟ್ಟಿಗೆ ಆವರಿಸಿದ್ವಪ್ಪ ಅಂದ್ರೆ, ಎಲ್ಲಾದ್ರೂ ನಿಮಗೆ ನೀರ್ ಸಿಗದೆ ಇರ್ಬೋದು, ಆದ್ರೆ ಪೆಪ್ಸಿ, ಕೋಕಾ ಕೋಲಾ ಸಿಗದೆ ಇರೋ ಜಾಗನೇ ಇಲ್ಲ. ಸಣ್ಣ ಪುಟ್ಟ ಚಿಲ್ಲರೆ ಅಂಗಡಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಮಾಲ್ಗಳವರೆಗೂ ತಂಪು ಪಾನೀಯಗಳ ಹೆಸರಲ್ಲಿ ಜನರನ್ನ ದೋಚ್ತಾ ಇದ್ರು. ಅವರ ಮಲ್ಟಿ ನ್ಯಾಷನಲ್ ಕಂಪನಿಗಳಿಗೆ ನಾವು ಲಾಭ ಮಾಡ್ಕೊಡ್ತಾ ಇದ್ವಿ. ಭಾರತದಲ್ಲಿ ಈಗ ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇದೆ, ಬೊಜ್ಜಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆಲ್ಲ ಏನ್ ಕಾರಣ ಅನ್ಕೊಂಡಿದೀರಾ? ಇಂತಹ ಅನ್ಹೆಲ್ತಿ ಫುಡ್ ಗಳನ್ನ, ಪಾನೀಯಗಳನ್ನ ಸೇವಿಸುವ ಹ್ಯಾಬಿಟ್ಸ್. ಸ್ವಾಭಿಮಾನ ಇರೋರು ಯಾರು ಟ್ರಂಪ್ ಹೇಳಿದ ಮಾತನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಮೇಲೆ ಎಷ್ಟು ಟ್ಯಾರಿಫ್ ಹಾಕ್ತೀನಿ, ಎಷ್ಟು ಟ್ಯಾರಿಫ್ ಹಾಕ್ತೀನಿ ಅಂದ್ರೆ ಅಲ್ಲಿಯ ಜನ ಇದನ್ನ ಕೇಳಿ ತಲೆ ತಿರುಗಿ ಬಿದ್ದು ಬಿಡ್ಬೇಕು. ವರ್ಡ್ ಬೈ ವರ್ಡ್ ಹಿಂಗೆ ಹೇಳಿದ್ದು ಟ್ರಂಪ್. ಯಾವುದೇ ಒಬ್ಬ ಸ್ವಾಭಿಮಾನಿ ಭಾರತೀಯನಿಗೆ ಈ ಮಾತನ್ನ ಕೇಳಿದ್ರೆ ರಕ್ತ ಕುದಿಯದೇ ಇರೋದಿಲ್ಲ, ಅಮೆರಿಕದ ಪ್ರಾಡಕ್ಟ್ಸ್ ನ ಬಹಿಷ್ಕಾರ ಮಾಡದೇ ಇರೋದಿಲ್ಲ. ನಿಮ್ಮಲ್ಲಿ ಯಾರಾದ್ರೂ ಇನ್ನೂ ಗೊತ್ತಿದ್ದೋ ಗೊತ್ತಿಲ್ದೋ ಅಮೆರಿಕದ ಪ್ರಾಡಕ್ಟ್ಸ್ ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ರೈತರ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ತಾ ಇದ್ದೀರಾ, ದೇಶದ ಗುಡಿ ಕೈಗಾರಿಕೆಯ ಅನ್ನ ಕಸಿತಾ ಇದ್ದೀರಾ, M S M E sector ನ ಬೆನ್ನೆಲುಬನ್ನ ಮುರಿತಾ ಇದ್ದೀರಾ ಅಂತ ಅರ್ಥ. ಸರ್ಕಾರ ತನ್ನ ಲೆವೆಲ್ ನಲ್ಲಿ ಏನ್ ಮಾಡಬಹುದು ಆ ಕೆಲಸಗಳನ್ನ ಮಾಡ್ತಾ ಇದೆ, ಪ್ರತಿಬಂಧಗಳನ್ನ, ಪ್ರತಿ ತಾರೀಫ್ಗಳನ್ನ, ಟ್ಯಾಕ್ಸ್ ಅನ್ನ ಹಾಕೋ ಮೂಲಕ. ಆದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಯಾವಾಗ ಸಕ್ಸಸ್ಫುಲ್ ಆಗುತ್ತಪ್ಪ ಅಂದ್ರೆ, ದೇಶದ ಜನ ಸಹ ತಮ್ಮ ಕರ್ತವ್ಯಗಳನ್ನ ಅರಿತುಕೊಂಡು ಯಾರು ನಮಗೆ ಮಿತ್ರರು, ಯಾರು ನಮಗೆ ಶತ್ರುಗಳು, ಯಾರ ವಸ್ತುಗಳನ್ನು ಖರೀದಿ ಮಾಡಬೇಕು, ಯಾರ ವಸ್ತುಗಳನ್ನು ಬಹಿಷ್ಕಾರ ಮಾಡಬೇಕು, ಕ್ಲಾರಿಟಿ ಎಲ್ಲಿಯವರೆಗೂ ಬರೋದಿಲ್ವೋ ಅಲ್ಲಿಯವರೆಗೂ ನಮಗೆ ನಾವು ಲಾಸ್ ಮಾಡ್ಕೊಳ್ತಾನೆ ಇರ್ತೀವಿ. ಶಪಥ ಮಾಡ್ಬೇಕು, ಈ ಯಾವ ವಸ್ತುಗಳನ್ನು ನಾವು ಕೊಳ್ಳೋದಿಲ್ಲ, ನಮಗೆ ಮೋಸ ಮಾಡಿದ್ದಾರೆ ಇವರು. ಲಿಂಬು ಜ್ಯೂಸ್ ಕುಡೀರಿ, ಕಬ್ಬಿನ ಹಾಲು ಕುಡೀರಿ, ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಹಿತ.
ಇದರ ಮೇಲೂ ನೀವು ಪೆಪ್ಸಿ, ಕೋಕೋ ಕೋಲಾದಂತಹ ಕೂಲ್ ಡ್ರಿಂಕ್ಸ್ ನ ಕುಡಿಬೇಕು ಅಂದ್ರೆ ನಮ್ಮದೇ ಸ್ವದೇಶಿ ಕಂಪನಿಗಳು ಮಾಡಿರ್ತಕ್ಕಂತಹ ಇದೇ ಕೂಲ್ ಡ್ರಿಂಕ್ಸ್ ಸಿಗ್ತವೆ, ಅವನ್ನ ಪರ್ಚೇಸ್ ಮಾಡಿ. ಈಗಂತೂ ಕೇಂದ್ರ ಸರ್ಕಾರ ಈ ಎರಡು ಪೆಪ್ಸಿ ಮತ್ತು ಕೋಕೋ ಕೋಲಾ ಕಂಪನಿಗಳಿಗೆ ಪ್ರತಿಬಂಧ ಹೇರೋದಕ್ಕೆ ಮುಂದಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇವುಗಳ ಫ್ಯಾಕ್ಟರಿಗಳಿಗೆ ಬೀಗ ಬೀಳುತ್ತೆ. ನೆನ್ಪಿಡಿ, ನೀವು ನಲವತ್ತು ರೂಪಾಯಿ ಕೊಟ್ಟು ಕೂಲ್ ಡ್ರಿಂಕ್ಸ್ ಕೊಳ್ತೀರಾ ಅಂದ್ರೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ದುಡ್ಡು ಅಮೆರಿಕಕ್ಕೆ ಹೋಗೋದು. ಹೆಂಗಿದೆ ನೋಡಿ, ಅಮೆರಿಕನ್ನರ ವಸ್ತುಗಳನ್ನು ನಾವು ಕೊಳ್ತೇವೆ, ನಮ್ಮ ಮಾರುಕಟ್ಟೆಗೆ ಅವರಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಆದ್ರೆ ನಮ್ಮ ವಸ್ತುಗಳನ್ನು ಅವ್ರು ಕೊಳ್ಳೋದಿಲ್ಲ, ನಮ್ಮ ಮಾರುಕಟ್ಟೆಗೆ ಅವಕಾಶ ಮಾಡಿಕೊಡೋದಿಲ್ಲ ಟ್ಯಾರಿಫ್ ಹಾಕಿ. ಈ ಸರಳ ಸತ್ಯನ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾವಾಗೆಲ್ಲ ಕೂಲ್ ಡ್ರಿಂಕ್ಸ್, ಪೆಪ್ಸಿ ತಗೊಳ್ತೀರೋ ಆಗ ನಮ್ಮ ದೇಶದ ರೈತರನ್ನು ನೆನೆಸಿಕೊಳ್ಳಿ. ನಮ್ಮ ಜೆಮ್ಸ್ ಅಂಡ್ ಜ್ಯುವೆಲರಿ ಇಂಡಸ್ಟ್ರಿಗೆ ದೋಖಾ ಮಾಡಿದೆ ಅಮೆರಿಕ. ಈ ಇಂಡಸ್ಟ್ರಿನಲ್ಲಿ ಲಕ್ಷಾಂತರ ಭಾರತೀಯ ಕುಟುಂಬದವರು ಕೆಲಸ ಮಾಡ್ತಾರೆ. ಭಾರತದಿಂದ ಹೋಗೋ ಚಪ್ಪಲಿಗಳು, ಚರ್ಮದ ವಸ್ತುಗಳು, ಟೆಕ್ಸ್ಟೈಲ್ ದೊಡ್ಡ ಇಂಡಸ್ಟ್ರಿ ಇದು. ಲಕ್ಷಾಂತರ ಕುಟುಂಬಗಳು ಟೆಕ್ಸ್ಟೈಲ್ ಮೇಲೆ ಡಿಪೆಂಡ್ ಆಗಿರ್ತವೆ. ಅವುಗಳ ಮೇಲೆ ಅಮೆರಿಕ ಬ್ಯಾನ್ ಹಾಕಿದೆ. ನೀವು ಈ ಅಮೆರಿಕದ ಕೋಲಾ, ಪೆಪ್ಸಿ ಕುಡಿಯುವಾಗ ಈ ಎಲ್ಲ ಭಾರತೀಯ ಕುಟುಂಬಗಳು ನಿಮ್ಮ ಕಣ್ಣು ಮುಂದೆ ಬರಬೇಕು. ನಮಗೆ ಲಾಸ್ ಮಾಡಿದವ್ರಿಗೆ ನಾವ್ಯಾಕೆ ಲಾಭ ಮಾಡ್ಕೊಡ್ಬೇಕು? ಒಂದೊಂದೇ ಕ್ಷೇತ್ರಗಳಲ್ಲಿ ಅಮೆರಿಕದ ನಡ ಮುರಿಯೋದಕ್ಕೆ ಬ್ಲೂ ಪ್ರಿಂಟ್ ಆಲ್ರೆಡಿ ಕೇಂದ್ರ ಸರ್ಕಾರ ರೆಡಿ ಮಾಡಿದೆ. ಅಮೆರಿಕದಿಂದ ಆಗೋ ಲಾಸ್ ಅನ್ನ ಚೈನಾ ಮಾರುಕಟ್ಟೆಯಿಂದ ತುಂಬಿಕೊಳ್ತಾ ಇದ್ದೇವೆ. ರಷ್ಯಾ ಆಲ್ರೆಡಿ ಭರವಸೆ ಕೊಟ್ಟಾಗಿದೆ. ಅಮೆರಿಕಕ್ಕೇನು ನೀವು ಜೆಮ್ಸು, ಜ್ಯುವೆಲರೀಸು, ಚರ್ಮದ ಉತ್ಪನ್ನಗಳು, ಟೆಕ್ಸ್ಟೈಲ್ಸ್ ನ ರಫ್ತು ಮಾಡ್ತಾ ಇದ್ರಿ, ಅದರಲ್ಲಿ ಅರ್ಧ ಮಾಲನ್ನ ನಾವು ಕೊಳ್ಳೋದಕ್ಕೆ ರೆಡಿ. ಉಳಿದ ಅರ್ಧ ಮಾಲನ್ನ ನಾವು ಪ್ರಪಂಚದಲ್ಲಿ ಇನ್ನೂ ಇನ್ನೂರು ದೇಶಗಳಿದಾವೆ, ಮಾರುಕಟ್ಟೆ ಹುಡ್ಕೋಣ, ಮಾರಾಟ ಮಾಡೋಣ. ಪ್ರಪಂಚ ವಿಶಾಲವಾಗಿದೆ, ಅಮೆರಿಕ ಒಂದೇ ಅಲ್ಲ. ಅಮೆರಿಕದ ಟ್ಯಾರಿಫ್ ಅಟ್ಟರ್ ಫ್ಲಾಪ್ ಆಗಿದೆ ಅನ್ನೋದಕ್ಕೆ ಮೊನ್ನೆ ಬಂದಂತಹ ವರದಿನ ಕಾರಣ. ಭಾರತದ ಅರ್ಥವ್ಯವಸ್ಥೆ ಶರವೇಗದಲ್ಲಿ ಓಡ್ತಾ ಇದೆ. ಟ್ಯಾರಿಫ್ ಇಂದ ಭಾರತ ಬಗ್ಗಿಲ್ಲ, ಕುಗ್ಗಿಲ್ಲ. ಇನ್ ಮುಂದೆ ನೋಡ್ತಾ ಇರಿ, ಭಾರತ ಅನ್ಸ್ಟಾಪಬಲ್. ಎರಡ್ ಸಾವಿರದ ಮೂವತ್ತರಷ್ಟೊತ್ತಿಗೆ ಏಳು ಟ್ರಿಲಿಯನ್ ಡಾಲರ್ ಗಜಗಾತ್ರದ ಎಕಾನಮಿ ಆಗುತ್ತೆ. ಪರ್ಚೇಸಿಂಗ್ ಪವರ್ ಪ್ಯಾರಿಟಿನಲ್ಲಿ ಮೂರನೇ ಅತಿ ದೊಡ್ಡ ದೇಶ ಭಾರತ. ಎರಡ್ ಸಾವಿರದ ಮೂವತ್ತೆಂಟರಷ್ಟೊತ್ತಿಗೆ ಅಮೆರಿಕನ ಹಿಂದಿಕ್ಕೋ ಎಲ್ಲ ಸಂಕೇತಗಳು ಕಾಣ್ತಾ ಇದಾವೆ. ಮಿತ್ರ ರಾಷ್ಟ್ರ ಜಪಾನ್ಗೆ ಬಿಟ್ಟಿಲ್ಲ ಇವರು, ಹದಿನೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಫಾದರ್ ಆಫ್ ಅಮೆರಿಕಾ ಯುನೈಟೆಡ್ ಕಿಂಗ್ಡಮ್ನೇ ಬಿಟ್ಟಿಲ್ಲ ಇವರು, ಹತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ ಅವರಿಗೂ. ಜಿಯೋ ಪಾಲಿಟಿಕ್ಸ್ ಮೊದಲಿನಂತಿಲ್ಲ. ದೊಡ್ಡಣ್ಣ ಸೂಪರ್ ಪವರ್ ಈಗ ಅಮೆರಿಕ ಅಲ್ಲ, ಅದು ಏಷ್ಯಾದ ಕಡೆಗೆ ಶಿಫ್ಟ್ ಆಗಿದೆ. ಅದರಲ್ಲೂ ಭಾರತಕ್ಕೆ ಶಿಫ್ಟ್ ಆಗಿರೋದು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.